ಇಂದು ನಾಗರ ಪಂಚಮಿ. ಈ ಹಬ್ಬ ನಾಡಿಗೆ ದೊಡ್ಡದು. ಆದ ಕಾರಣ ಈ ಕಾಡಿನಲ್ಲಿ ನಾಗಪ್ಪನ ಕಾಲು ಎರೆಯಲು ಹರಿಯದ ನಾರಿಯರು ಮರೆಯದೇ ಬರುತ್ತಾರೆ. ಬರಲಿ ಬರಲಿ, ಮೊದಲು ನನ್ನ ಉತ್ತದ ಬುಡದಲ್ಲಿ ಅಡಿಗೆ ಕುಳಿತು ಕಣ್ಣಿಗೆ ಕಂಡ ಹೆಣ್ಣನ್ನು ಕೂಡ ಕಾಮ ಕ್ರೀಡೆಯಾಗಿ ಕಡೆಗೆ ಕೈ ಬಿಡುವುದೇ ನನ್ನ ಕೆಲಸ. ಓಹೋ, ನಾ ಬಯಸಿದ ಅಕ್ಕಿ ಗೋದಾವರಿ ಇಂದು ನಾಗಪ್ಪನ ಹೊತ್ತಕ್ಕೆ ಹಾಲೇರಲು ಬಂದೇ ಬರುತ್ತಾಳೆ. ಮೊದಲು ನಾನು ಅವಳನ್ನು ನನ್ನ ಪ್ರೇಮ ಪಾಠದಿಂದ ಮನವೊಪ್ಪಿಸಲು ಪ್ರಯತ್ನಿಸುತ್ತೇನೆ. ಒಪ್ಪದಿದ್ದರೆ ಬಲಾತ್ಕಾರದಿಂದ ರಕ್ಕೆ ಬಂದ ಅಕ್ಕೆ ಪಕ್ಕ ಮುರಿದು ನನ್ನ ಕಾಮದಾಹವನ್ನು ತೀರಿಸಿಕೊಳ್ಳುತ್ತೇನೆ. ಓಹೋ, ನೆನೆದವರ ಮನದಲ್ಲಿ ಎನ್ನುವಂತೆ ಆ ಪ್ರೇಮಲೋಕ ಪಾರುವರ ಮೈ ಮರೆತು ರೆಕ್ಕೆ ಬಿಚ್ಚಿ ಸೋಗಿನ ಸೂಳೆಯಂತೆ ನಟಿಸುತ್ತಾ ಬರುತ್ತಿದ್ದಾರೆ. ಬರಲಿ ಬರಲಿ.
ನಿಲ್ಲು ಗೋದಾವರಿ.
ಯಾರು?
ನಾಗೇಂದ್ರ ಮೇರಾ ನಾಮ್, ಪ್ರೀತಿ ಮೇರೆ ಕಾಮ್, ಅರ್ಥಾತ್ ಕೆಂಪೇಗೌಡನ ಸಿಮೆಂಟ್ ಫ್ಯಾಕ್ಟರಿ ಮ್ಯಾನೇಜರ್.
ಯಾಕೆ ನನ್ನನ್ನು ತಡೆದು ನಿಲ್ಸಿದ್ರಿ? ಕಾರಣ ಏನು ಅಂತ ಕೇಳ್ಬೋದಾ?
ಒಬ್ಬಳೇ ಈ ಕಾಡಿನಲ್ಲಿ ಸಾಗುತ್ತಿದ್ದಲ್ಲ, ಏಕೆ?
ಇಂದು ನಾಗರ ಪಂಚಮಿ ಹಬ್ಬ ಅಲ್ವೇ, ಅದಕ್ಕೆ ಕಾಡಿನಲ್ಲಿರುವ ನಾಗಪ್ಪನ ಹುತ್ತಕ್ಕೆ ಹಾಲೇರ್ಲು ಅಂತ ಹೊರಟಿದ್ದೆ ನಾನು.
ಗೋದಾವರಿ, ನಾಗಪ್ಪನ ಹುತ್ತಕ್ಕೆ ಹಾಲೆರೆದ್ರೆ ಏನು ಫಲ? ಇಲ್ಲಿ ನಾಗೇಂದ್ರ ನಾನಿದ್ದೇನೆ, ನನಗೆ ಹಾಲು ಉಣಿಸು ಬಾ.
ಅಂದ್ರೆ?
ಅಂದರೇನು? ಬಣ್ಣ ಬಣ್ಣದ ಬಟ್ಟೆ ತೊಟ್ಟಿಕೊಂಡು, ಮೈ ತುಂಬ ಅಲಂಕಾರ ಮಾಡಿಕೊಂಡು, ಕಣ್ಣ ಕುಕ್ಕು ಒಂದು ಸಣ್ಣ ನಡ ಬಳಕಿಸಿ, ತುಂಬಿದ ಎಲೆಯನ್ನು ತುಳಕಿಸಿ, ವೈಯಾರದಿಂದ ಒಣಪ ಮಾಡಿಕೊಂಡು ಬಂದ ನಿನ್ನ ಯೌವನದ ಮಕರಂದನ್ನು ಸವಿದ ಸಂಗಾತಿ ಮಾಡ್ಕೊ ಎಂದು ಹೇಳ್ತಿದೆ ಎನ್ನ ಮನ. ಕಮಾನ್ ಗೋದಾವರಿ ಕಮಾನ್, ನನ್ನ ಕಾಮತೃಷೆಯನ್ನು ತೀರಿಸುವ.
ಮಿಸ್ಟರ್ ನಾಗೇಂದ್ರ, ಸುಮ್ಮನೆ ಜಲ್ಲು ಸುರಿಸುವ ನಾಯಿಯಂತೆ ನನ್ನನ್ನು ಬೆನ್ನಟ್ಟಿ ಬರಬೇಡ. ನಾ ನಿನ್ನ ಪಾಲಿಗೆ ನಿಲುಕದ ನೀರಲ್ಲಿ ಹಣ್ಣಂತ ತಿಳಿದುಕೋ ನೀನು.
ಗೋದಾವರಿ, ಹುಚ್ಚಿ ಅಂತ ಹೆಚ್ಚಿಗೆ ಹುಚ್ಚರಿಸಲು ಇಚ್ಛ ಪಟ್ಟರೆ ರೊಚ್ಚಿಗೆದ್ದ ನಿನ್ನ ಮಾನ ಬಿಚ್ಚಿ ಕತ್ತಬೇಕಾಯ್ತು, ಎಚ್ಚರ.
ಚಾಂಡಾಳ, ಪರಸ್ತ್ರೀಯರ ಮೇಲೆ ಕಣ್ಣು ಹಾಕುವ ಈ ನಿನ್ನ ಕಣ್ಣುಗಳನ್ನು ಕತ್ತರಿಸಲೇಬೇಕು.
ಪರಸ್ತ್ರೀ ಎಲೆ ಹುಚ್ಚು ಎಣ್ಣೆ, ಪರಸ್ತ್ರೀಯಾದ ಸೀತಾದೇವಿಯನ್ನು ರಾವಣ ಕಣ್ಣುಟ್ಟವಳನ್ನು ಹೊತ್ತುಕೊಂಡು ಹೋಗಲಿಲ್ಲವೇ? ಚಂದ್ರಗುಪ್ತ ಅರಸ ತನ್ನ ಸ್ವಂತ ಮಗಳೊಂದಿಗೆ ಸರಸವಾಡಲಿಲ್ಲವೇ? ಅಂದ ಮೇಲೆ ಈ ಕಲಿಯುಗದಲ್ಲಿ ನಮ್ಮಂತ ಕಾಮಕರ ಪರಸ್ಪರೊಂದಿಗೆ ಸರಸವಾಡದ ತಪ್ಪೇನಾ?
ಮಿಸ್ಟರ್ ನಾಗೇಂದ್ರ, ನೀ ಹೇಳಿದ ಗತಕಾಲದ ಪುರಾಣದ ಕಥೆಗಳು ನಿನಗಿನ್ನೂ ಚೆನ್ನಾಗಿ ಗೊತ್ತಿಲ್ಲ ಅಂತ ಕಾಣ್ತದೆ. ಏನು, ಚಂದ್ರಗುಪ್ತ ಮೌರ್ಯ ಅವನ ಬಗ್ಗೆ ಹೇಳ್ತಾ ಇದೀಯ? ಆ ಚಂದ್ರಗುಪ್ತ ಅರಸ ಅವಳ ಮಗಳ ಮೇಲೆ ಮನಸ್ಸು ಮಾಡಿದ್ದಕ್ಕಾಗಿ ಅವನ 16 ಮಕ್ಕಳು ಕಲ್ಲಾಗಿ ನಿಂತಿದ್ದಾರೆ.
ಅಂತದ್ರಲ್ಲಿ ನೀನೇನಾದ್ರೂ ನನ್ನ ಪವಿತ್ರವಾದ ಶೀಲಕ್ಕೆ ಕಣ್ಣು ಹಾಕಲು ಬಂದ್ರೆ ನಾನು ಮಾತ್ರ ಈ ನನ್ನ ಶೀಲವನ್ನು ನಿನಗೆ ಅರ್ಪಿಸಲು ಸಾಧ್ಯವೇ ಇಲ್ಲ ಅಂತ ತಿಳಿದುಕೋ.
ಗೋದಾವರಿ, ಹುಚ್ಚು ಅಂತ ಹೆಚ್ಚಿಗೆ ಹುಚ್ಚರಿಸಲು ಇಚ್ಛ ಪಟ್ಟರೆ ರೊಚ್ಚಿಗೆದ್ದ ನಿನ್ನ ಮಾನ ಬಿಚ್ಚಿ ಕಚ್ಚಬೇಕಾಯ್ತು. ಯಾತರ
ದಯವಿಟ್ಟು ನಿನ್ ಕೈ ಮುಗಿದು ಬೇಡ್ಕೊಳ್ತೇನೆ, ನನ್ನನ್ನು ಮಾತ್ರ ಏನು ಮಾಡ್ಬೇಡ. ನಿನ್ ಸಿಸ್ಟರ್ ಅಂತ ತಿಳಿದುಕೊಂಡು ಬಿಟ್ಬಿಡೋಣ ನನ್ನನ್ನು.
ಸಿಸ್ಟರ್? ನಾಳೆ ನನ್ನಂತ ಬಣ್ಣ ಬಣ್ಣದ ಹೆಣ್ಣುಗಳು ಸಿಸ್ಟರ್ ಎಂದು ಹೇಳುತ್ತಾ ಹೋದರೆ ಸೆಕ್ಸ್ ಎಂಬ ಪದಕ್ಕೆ ಬೆಲೆ ಎಲ್ಲಿಂದ ಬರಬೇಕು? ನೋಡು, ಈಗ ನಿನಗೆ ಕರುಣೆ ತೋರಿಸಿ ನನ್ನನ್ನು ಕೈ ಬಿಡಲು ಸತ್ಯ ಹರಿಶ್ಚಂದ್ರನೂ ಅಲ್ಲ, ಸತ್ತು ಹೋದ ನಿನ್ನ ಹೆತ್ತಪ್ಪನೂ ಅಲ್ಲ.
ನೋಡು, ದಯವಿಟ್ಟು ಈ ರೀತಿ ಮಾತ್ರ ಹಠ ಮಾಡ್ಬೇಡ ನಾಗೇಂದ್ರ. ದಯವಿಟ್ಟು ನನ್ನನ್ನು ಬಿಟ್ಟು ಇಲ್ಲಿಂದ ಹೊರಟೋಗು ನೀನು.
ಹಠ ಅಲ್ಲ ಗೋದಾವರಿ, ಬಾಲ್ಯದಿಂದ ಬೆಳೆದು ಬಂದ ನನ್ನ ಚಟ.
ಕಾಮುಕ, ಇದು ನನ್ನ ಕೈ ಹಿಡಿದಿದ್ದಕ್ಕೆ ಪ್ರತಿಫಲ ಇದು. ಸರಿಯಾಗಿ ನೆನಪಿಟ್ಟುಕೋ ಇದನ್ನ.
ಎಲೆ ಸೋಕಿನ ಸೂಳೆ, ಹುಟ್ಟಿಸು ದೊಡ್ಡವನಾದ್ರೂ ಯಾವ ಹೆಣ್ಣು ನನ್ನ ಮೈ ಮುಟ್ಟರಲಿಲ್ಲ. ಅಕಸ್ಮಾತ್ ಒಂದು ಹೆಣ್ಣು ಈ ನಾಗೇಂದ್ರ ಕೆನ್ನಿಗೆ ಕೈ ಮಾಡಿದಳೆ ಅಂದರೆ ಅವಮಾನ. ಇನ್ನು ನಾನಿನ್ನ ಬಿಡಲಾರೆ. ಲೇ, ಇದು ಏನು?
ಪಿಸ್ತೂಲ್.
ಹಾಗಾದ್ರೆ ಇದ್ರ ಸಂಕೇತವೇನು?
ಶೀಲವನ್ನು ಭದ್ರವಾಗಿ ಕಾಪಾಡಿಕೊಳ್ಳಬೇಕಾದ್ರೆ ಇಂಥ ಕೆಲಸವೆಲ್ಲ ಮಾಡ್ತಿರುವ ಕಾಮುಕರನ್ನು ಮೆಟ್ಟಿ ಸುಳಿ ಅಂತ ಅರ್ಥ.
ಏ ಬೇಟೆಗಾರ ಬಲೆಯಲ್ಲಿ ಬಿದ್ದ ಪಾರಿವಾಳ ಏನೆಂದ
ದಯವಿಟ್ಟು ನನ್ನನ್ನು ಮಾತ್ರ ಏನು ಮಾಡ್ಬೇಡ. ಕೈ ಬಿಡು ನಾಗೇಂದ್ರ, ಕೈ ಬಿಡು ನನ್ನ.
ಬಿಡುವುದಕ್ಕೆ ಇರಲಿಲ್ಲ ಈ ನನ್ನ ಮೆತ್ತಾದ ಕೈಯನ್ನು.
ಕಾಮುಕ, ಹೆಣ್ಣನ್ನು ಈ ರೀತಿ ಕೈ ಹಿಡಿದು ಜಗ್ಗಿ ಕಾಮ ಕ್ರೀಡೆಯಲ್ಲಿ ಆಡಲು ಕರೆಯುತ್ತಿದ್ದೀಯಲ್ಲ, ಈ ನಿನ್ನ ಕಣ್ಣುಗಳು ಇದೇ ರೀತಿ ಮಾಸಿ ಹೋಗಲಿ. ನಿನ್ನ ಕಣ್ಣುಗಳು.
ಗೋದಾವರಿ, ಮರ್ಯಾದೆಯಿಂದ ನನ್ನ ಮಾತಿಗೆ ಒಪ್ಪಿ ಬಂದರೆ ಸರಿ, ಇಲ್ಲದಿದ್ದರೆ
ಎಲ್ಲದಿದ್ರೆ ಏನ್ ಮಾಡ್ತೀಯ?
ಇದೇ ಪಿಸ್ತೂಲು ನನಗೆ ಗುರು ಇಟ್ಟು ಶೂಟ್ ಮಾಡ್ಬಿಡುವೆ. ಹುಷಾರ್.
ಏ, ಮೊದಲೇ ಬಾಯನ್ನ ಈ ನಿನ್ನ ದರ್ಪ ಜನ್ನಕ್ಕೆ ಹೆದರುವ ಹೆಣ್ಣು ನಾನಲ್ಲ ಕಣೋ. ನೋಡು, ಏನೇ ಆಗ್ಲಿ ಈ ನನ್ನ ಶೀಲವನ್ನು ಮಾತ್ರ ನಿನಗೆ ಅರ್ಪಿಸಲು ಸಾಧ್ಯವೇ ಇಲ್ಲ ಅಂತ ತಿಳಿದುಕೋ ನೀನು.
ಹಾಗಾದ್ರೆ ಮುಗೀತು ನಿನ್ನ ಶೀಲಹರಣ.